ನಮಸ್ಕಾರ ವೀಕ್ಷಕರೇ ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ ನಾನು ಕಾರ್ತೀಕ ಹೆಣ್ಣು ಹೊಣ್ಣು ಮಣ್ಣು ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ ಮೋಹ ಆಕ್ರೋಶ ಕಾಮ ಹೀಗೆ ಏನಿರುತ್ತೋ ಏನೋ ಆಗಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ ಇದೆಲ್ಲ ಬೇಕಿತ್ತ ಇದೇ ಈ ಹೊತ್ತಿನ ವಿಶೇಷ ಲವರ್ ಅಂದ್ರೆ ಡೇಂಜರ್ ಅಪ್ಪು ಬೆಂಗಳೂರಿನಲ್ಲಿ ನಡೆದಿರೋ ಕಿಡ್ನ್ಯಾಪ್ ಪ್ರಕರಣ ಬಾರಿ ಅಚ್ಚರಿಯ ಪ್ರಕರಣವಾಗಿದೆ ಆರು ವರ್ಷಗಳ ಹಿಂದೆ ಪ್ರೀತಿಸಿ ಬೇರೆಯಾಗಿದ್ದ ಪ್ರಿಯತಮೆ ಇದರ ಮಾಸ್ಟರ್ ಮೈಂಡ್ ಅನ್ನೋದು ಬಾರಿ ಕುತೂಹಲ ಮೂಡಿಸಿದೆ ಎಷ್ಟಕ್ಕೂ ಎಕ್ಸ್ ಲವರ್ ಅಪಹರಣ ಮಾಡಿದ್ದೇಕೆ ಇವರಿಬ್ಬರ ರಿಲೇಷನ್ಶಿಪ್ ಶುರುವಾಗಿದ್ದೇಕೆ ಅದು ಬ್ರೇಕಪ್ ಆಗಿದ್ದೇಕೆ ಬ್ರೇಕಪ್ ಆದ ಬಳಿಕ ಆತ ಏನು ಮಾಡಿಕೊಂಡಿದ್ದ ಮಾಜಿ ಪ್ರಿಯತಮೆ ಏನು ಮಾಡ್ತಿದ್ಲು ಅಂತ ನೋಡೋಣ ಬನ್ನಿ ಈ ಫೋಟೋದಲ್ಲಿರುವ ಯುವಕನ ಹೆಸರು ಲಾರೆನ್ಸ್ ಮೆಲ್ವಿನ್ ಮತ್ತೊಂದು ಫೋಟೋದಲ್ಲಿರೋ ಯುವತಿಯ ಹೆಸರು ಮಹಿಮಾ ವಾಟ್ ಲಾರೆನ್ಸ್ ಮೆಲ್ವಿನ್ ಕೇರಳದ ಮೂಲತವನಾಗಿದ್ರೆ ಮಹಿಮಾ ವಾಟ್ ಮೂಲತಃ ಮಹಾರಾಷ್ಟ್ರಕ್ಕೆ ಸೇರಿದವಳಾಗಿದ್ದಾಳೆ ಬೆಂಗಳೂರಿನಲ್ಲಿ ಇಬ್ಬರು ಭೇಟಿಯಾಗಿದ್ರು ಈ ಭೇಟಿಯಿಂದ ಶುರುವಾದ ಸ್ನೇಹ ಬಳಿಕ ಪ್ರೇಮಕ್ಕೆ ತಿರುಗಿತ್ತು ಇಬ್ಬರು ಗಾಢವಾಗಿ ಪ್ರೀತಿ ಮಾಡೋಕೆ ಶುರು ಮಾಡಿದರು ಆರು ವರ್ಷಗಳ ಹಿಂದೆ ಲಾರೆನ್ಸ್ ಮಹಿಮಾ ನಡುವೆ ಶುರು ಪ್ರೇಮ ಪ್ರೀತಿ ಪ್ರೇಮ ಪ್ರಣಯದಲ್ಲಿ ಮುಳುಗಿ ಹೋಗಿದ್ರು ಜೋಡಿ ಹಕ್ಕಿ ಕೇರಳದಲ್ಲಿ ಹುಟ್ಟಿ ಬೆಳೆದಿದ್ದ ಲಾರೆನ್ಸ್ ಮೆಲ್ಬೆನ್ ಕೆಲಸ ಆರಿಸಿಕೊಂಡು ಬೆಂಗಳೂರಿಗೆ ಬಂದಿದ್ದ ಇಲ್ಲಿನ ಖಾಸಗಿ ಕಂಪನಿ ಒಂದರಲ್ಲಿ ಕೆಲಸ ಮಾಡಿಕೊಂಡು ಆರಾಮವಾಗಿ ಜೀವನವನ್ನ ಸಾಗಿಸುತ್ತಿದ್ದ ಇದೇ ರೀತಿ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳೆದಿದ್ದ ಮಹಿಮಾ ವಾಟ್ ಕೂಡ ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಬಂದಿದ್ದರು ಆಕೆಯೂ ಖಾಸಗಿ ಕಂಪನಿ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದರು ಹೀಗೆ ಇಬ್ಬರು ಬೆಂಗಳೂರಿನಲ್ಲಿ ಆರಾಮವಾಗಿ ಜೀವನ ನಡೆಸಲು ಶುರು ಮಾಡಿದ್ರು ತಮ್ಮದೇ ಆದ ಕನಸುಗಳನ್ನ ಕಾಣತೊಡಗಿದ್ರು ಹೀಗೆ ಇಬ್ಬರು ತಮ್ಮ ಜೀವನ ಕಟ್ಟಿಕೊಳ್ಳುತ್ತಿದ್ದ ಕಾಲದಲ್ಲೇ ಸುಮಾರು ಆರು ವರ್ಷಗಳ ಹಿಂದೆ ಇಬ್ಬರಿಗೂ ಪರಿಚಯವಾಗಿತ್ತು ಈ ಪರಿಚಯ ಕೊನೆಗೆ ಪ್ರೀತಿಗೆ ತಿರುಗಿತ್ತು ಆರು ವರ್ಷಗಳ ಹಿಂದೆ ಈ ಜೋಡಿ ನಾನು ನೀನು ಒಂದಾದ ಮೇಲೆ ಹೀಗೆ ನೀ ದೂರ ಓಡುವೆ ಅನ್ನೋ ರೀತಿಯ ಜೋಡಿ ಹಕ್ಕಿಗಳು ಪ್ರೇಮ ಲೋಕದಲ್ಲಿ ತೇಲಾಡೋಕೆ ಶುರು ಮಾಡಿದರು ಇಬ್ಬರ ನಡುವೆ ಪ್ರೇಮಾಂಕುರವಾದ ಬಳಿಕ ಇಬ್ಬರ ಪ್ರೀತಿಯ ವಿಚಾರ ಎರಡು ಮನೆಯವರಿಗೆ ಗೊತ್ತಾಗಿತ್ತು ಎರಡು ಕುಟುಂಬಗಳು ಇವರ ಪ್ರೇಮಕ್ಕೆ ಅಂಗೀಕಾರದ ಮುದ್ರೆ ಒತ್ತಿದವು ಎರಡು ಕುಟುಂಬಗಳ ಒಪ್ಪಿಗೆ ನೀಡಿದ ಬಳಿಕ ಇಬ್ಬರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು ಕುಟುಂಬಗಳ ಒಪ್ಪಿಗೆ ಸಿಕ್ಕ ಬಳಿಕ ಪರಸ್ಪರರು ಅವರ ಕುಟುಂಬಗಳನ್ನ ಪರಿಚಯ ಮಾಡಿಕೊಂಡಿದ್ರು ಹೀಗೆ ಎರಡು ಜೀವ ಒಂದೇ ಆತ್ಮ ಅನ್ನುವ ರೀತಿ ಇಬ್ಬರು ಬದುಕುತ್ತಿದ್ರು ವೈಯಕ್ತಿಕ ಕಾರಣಕ್ಕೆ ಶುರುವಾಗಿತ್ತು ಇಬ್ಬರ ನಡುವೆ ಬೀರೂಕೋ ವೈಮನಸ್ಸು ಬಂದ ಬಳಿಕ ಐದು ವರ್ಷಗಳ ಹಿಂದೆಯೇ ಬ್ರೇಕ ಆರು ವರ್ಷಗಳ ಹಿಂದೆ ಶುರುವಾದ ಇವರ ಲವ್ ಕಹಾನಿ ಜಾಸ್ತಿ ದಿನ ಉಳಿಯಲೇ ಇಲ್ಲ ಇಬ್ಬರ ನಡುವೆ ವೈಯಕ್ತಿಕ ವಿಚಾರಕ್ಕೆ ಬಿರುಕು ಕಾಣಿಸಿಕೊಂಡಿತ್ತು ಕೆಲವೊಂದು ವಿಚಾರಗಳ ಕುರಿತು ಇಬ್ಬರಿಗೂ ತಾಳಮೇಳ ಕೂಡಿ ಬರಲಿಲ್ಲ ಹೀಗೆ ವೈಯಕ್ತಿಕ ಕಾರಣಕ್ಕೆ ಶುರುವಾಗಿದ್ದ ಬಿರುಕು ದೊಡ್ಡದಾಗುತ್ತಲೇ ಹೋಯಿತು ಸಣ್ಣ ಪುಟ್ಟ ಕಾರಣಗಳಿಗೂ ಇಬ್ಬರ ನಡುವೆ ಜಗಳ ನಡೆದಿತ್ತು ಸುಮಾರು ಒಂದು ವರ್ಷ ಗಾಢವಾಗಿ ಪ್ರೀತಿಸುತ್ತಿದ್ದವರ ನಡುವೆ ದೊಡ್ಡ ವೈಮನಸ್ಸು ಶುರುವಾಗಿತ್ತು ಒಂದು ಕಾಲಕ್ಕೆ ಜೋಡಿ ಹಕ್ಕಿಗಳಂತೆ ಬೆಂಗಳೂರಲ್ಲಿ ಬೀದಿ ಬೀದಿಗಳಲ್ಲಿ ಕೈ ಹಿಡಿದು ಸುತ್ತಿದ್ದವರು ಶತ್ರುಗಳಂತೆ ಕಾದಾಡಲು ಶುರು ಮಾಡಿದರು ಆರು ವರ್ಷಗಳ ಹಿಂದೆ ಶುರುವಾಗಿದ್ದ ಇಬ್ಬರ ನಡುವಿನ ಪ್ರೀತಿ ಪ್ರೇಮ ಪ್ರಣಯ ಸುಮಾರು ಒಂದು ವರ್ಷಕ್ಕೆ ಅಂತ್ಯವಾಗಿತ್ತು ಹೀಗೆ ಐದು ವರ್ಷಗಳ ಹಿಂದೆ ಲಾರೆನ್ಸ್ ಮೆಲ್ವಿನ್ ಮತ್ತು ಮಹಿಮಾ ವಾಟ್ ನಡುವೆ ಬ್ರೇಕಪ್ ಆಗಿತ್ತು ಇಬ್ಬರ ನಡುವಿನ ಸಂಬಂಧಕ್ಕೆ ದಿ ಎಂಡ್ ಹಾಡಲಾಗಿತ್ತು ಇದಾದ ಬಳಿಕ ಇಬ್ಬರ ನಡುವೆ ಕೇವಲ ಸ್ನೇಹ ಮಾತ್ರ ಉಳಿದುಕೊಂಡಿತ್ತು ಆಗಾಗ ಇಬ್ಬರು ಎಲ್ಲಾದರೂ ಭೇಟಿಯಾದರೆ ಮಾತ್ರ ಮಾತನಾಡುತ್ತಿದ್ದರು ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಲ್ಲಿ ಇಬ್ಬರ ನಡುವೆ ಸಂಪರ್ಕ ಸಂವಹನ ಯಾವುದೇ ಇರಲಿಲ್ಲ ಅಂತ ಲಾರೆನ್ಸ್ ಮೆಲ್ವಿನ್ ಮಾಹಿತಿ ನೀಡಿದ್ದಾರೆ ಬ್ರೇಕ ಬಳಿಕ ದುಬೈಗೆ ಹಾರಿದ್ದ ಲಾರೆನ್ಸ್ ಮ್ಯಾಲ್ವೆ ದುಬೈನಲ್ಲಿ ಕೆಲಸ ಗಿಟ್ಟಿಸಿ ಸುಂದರ ಜೀವನ ನಡೆಸುತ್ತಿದ್ದ ಲಾರೆನ್ಸ್ ಮಹಿಮಾ ವಾರ್ಡ್ ಜೊತೆ ಬ್ರೇಕಪ್ ಆದ ಬಳಿಕ ಲಾರೆನ್ಸ್ ಖಿನ್ನತೆಗೆ ಗುರಿಯಾಗಿರಲಿಲ್ಲ ಬದಲಿಗೆ ಜೀವನದಲ್ಲಿ ಏಳು ಬೀಳು ಕಾಮನ್ ಅನ್ನುವ ರೀತಿ ಅದನ್ನು ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿದ್ದ ಬೆಂಗಳೂರಲ್ಲೇ ಇದ್ರೆ ಮಹಿಮಾ ನೆನಪುಗಳು ಕಾಡಬಹುದು ಅನ್ನೋ ಕಾರಣಕ್ಕೆ ದೂರದ ದುಬೈನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ ದುಬೈನ ರಾಯಲ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನಲ್ಲಿ ಕೆಲಸ ಗಿಟ್ಟಿಸಿದ್ದ ಲಾರೆನ್ಸ್ ದುಬೈಗೆ ಹಾರಿದ್ದ ದುಬೈನ ಟೂರ್ಸ್ ಅಂಡ್ ಟ್ರಾವೆಲ್ಸ್ನಲ್ಲಿ ಮ್ಯಾನೇಜರ್ ಆಗಿದ್ದ ಲಾರೆನ್ಸ್ಗೆ ಕೈ ತುಂಬ ಸಂಬಳ ಸಿಗುತ್ತಿತ್ತು ದೊಡ್ಡ ಮೊತ್ತದ ಸಂಬಳ ಪಡೆಯುತ್ತಿದ್ದ ಲಾರೆನ್ಸ್ ದುಬೈನಲ್ಲಿ ಸುಂದರ ಜೀವನ ಕಟ್ಟಿಕೊಂಡಿದ್ದ ದುಬೈನಲ್ಲಿದ್ದವ ಕುಟುಂಬಸ್ಥರನ್ನ ನೋಡಲು ಆಗಾಗ ಭಾರತಕ್ಕೆ ಬಂದು ಹೋಗ್ತಿದ್ದ ಲಾರೆನ್ಸ್ ಮೆಲ್ವಿನ್ ದೂರದ ದುಬೈನಲ್ಲಿ ಸುಂದರ ಜೀವನ ಕಟ್ಟಿಕೊಂಡಿದ್ರೆ ಇತ್ತ ಮಹಿಮಾ ವಾಟ್ ಬೆಂಗಳೂರಿನ ಖಾಸಗಿ ಕಂಪನಿ ಒಂದರಲ್ಲಿ ಕೆಲಸ ಮಾಡ್ತಿದ್ರು ಆಕೆಯೂ ಸಹ ಕೈ ತುಂಬಾ ಸಂಬಳ ಪಡೆಯುತ್ತಿದ್ದು ತನ್ನ ಜೀವನ ತಾನು ಕಟ್ಟಿಕೊಂಡಿದ್ದ ಮಹಿಮಾ ಬೆಂಗಳೂರಲ್ಲಿ ಆರಾಮವಾಗಿ ಜೀವನ ಮಾಡಿಕೊಂಡಿದ್ರು ಹೀಗೆ ಇಬ್ಬರು ತಾವಾಯ್ತು ತಮ್ಮ ಕೆಲಸವಾಯಿತು ಅಂತ ತಮ್ಮ ಪಾಡಿಗೆ ತಾವಿದ್ರು ಇಬ್ಬರು ಪರಸ್ಪರ ಸಂಪರ್ಕ ಮಾಡೋಕೆ ಹೋಗಿರಲಿಲ್ಲ ಇಬ್ಬರ ನಡುವೆ ಸ್ನೇಹ ಮಾತ್ರ ಹಾಗೆ ಮುಂದುವರೆದಿತ್ತು ಹೆತ್ತವರನ್ನು ನೋಡಲು ಭಾರತಕ್ಕೆ ಬಂದಿದ್ದ ಲಾರೆನ್ಸ್ ಕೇರಳಕ್ಕೆ ಹೋಗಿ ಬೆಂಗಳೂರಿಗೆ ವಾಪಸ್ ಆಗಿದ್ದ ಯುವಕ ಲಾರೆನ್ಸ್ ಮೆಲ್ವಿನ್ ದುಬೈನಲ್ಲಿದ್ದರು ಹೆತ್ತವರನ್ನ ನೋಡೋಕೆ ಅಂತ ಆಗಾಗ ಭಾರತಕ್ಕೆ ಬರ್ತಿದ್ದ ಇದೇ ರೀತಿ ಕಳೆದ ತಿಂಗಳು ಕಂಪನಿಯಿಂದ ರಜೆ ಪಡೆದಿದ್ದ ಲಾರೆನ್ಸ್ ಮೆಲ್ವಿನ್ ಭಾರತಕ್ಕೆ ಬಂದಿದ್ದ ದುಬೈನಿಂದ ಬೆಂಗಳೂರಿಗೆ ಬಂದಿದ್ದ ಲಾರೆನ್ಸ್ ಮೆಲ್ವಿನ್ ಹೆತ್ತವರನ್ನ ಭೇಟಿಯಾಗಿದ್ದ ಬಳಿಕ ಪೋಷಕರ ಜೊತೆ ಕೇರಳಕ್ಕೆ ಹೋಗಿ ಅಲ್ಲಿ ತಮ್ಮ ಕುಟುಂಬಸ್ಥರ ಜೊತೆ ಸಂತಸದ ಸಮಯ ಕಳೆಯುತ್ತಿದ್ದ ಬೆಂಗಳೂರಲ್ಲಿ ತನಗೆ ಅರ್ಜೆಂಟ್ ಕೆಲಸ ಇದ್ದ ಕಾರಣಕ್ಕೆ ಆತ ವಿಮಾನದ ಮೂಲಕ ಬೆಂಗಳೂರಿಗೆ ತಲುಪಿದ್ದ ಅವರ ಪೋಷಕರು ಕಾರ್ನಲ್ಲಿ ಬೆಂಗಳೂರಿಗೆ ಮರಳುತ್ತಿದ್ರು ಹೀಗೆ ವಿಮಾನದಲ್ಲಿ ಬಂದಿದ್ದ ಲಾರೆನ್ಸ್ ಮೆಲ್ವಿನ್ ಬೆಂಗಳೂರಿನ ಖಾಸಗಿ ಒಂದರಲ್ಲಿ ಉಳಿದುಕೊಂಡಿದ್ದ ಲಾರೆನ್ಸ್ ಮೆಲ್ವಿನ್ ಮಹಿಮಾ ವ್ಯಾಟ್ ನಡುವೆ ಇದ್ದ ಸಂಬಂಧ ಇಲ್ಲಿಯವರೆಗೆ ಚೆನ್ನಾಗಿಯೇ ಇತ್ತು ಆತ ಬೆಂಗಳೂರಿನ ಹೋಟೆಲ್ನಲ್ಲಿ ಉಳಿದುಕೊಂಡ ಬಳಿಕ ಶುರುವಾಗಿತ್ತು ನೋಡಿ ಹೈಡ್ರಾಮಾ ಏನಿದು ಇಬ್ಬರ ನಡುವೆ ನಡೆದಿರೋ ಹೈಡ್ರಾಮಾ ಇಬ್ಬರ ನಡುವಿನ ಸಂಬಂಧಕ್ಕೆ ಟ್ವಿಸ್ಟ್ ಸಿಕ್ಕಿದ್ದೇಕೆ ಈ ಟ್ವಿಸ್ಟ್ ಸಿಕ್ಕ ಬಳಿಕ ಆಗಿದ್ದಾದರೂ ಏನು ಲಾರೆನ್ಸ್ ಮತ್ತು ಮಹಿಮಾ ಸಂಬಂಧಕ್ಕೆ ಸಿಕ್ಕ ಆ ದೊಡ್ಡ ತಿರುವು ಏನು ಅಂದ್ವೆನ್ ಭಾರತಕ್ಕೆ ಬಂದು ಕೇರಳಕ್ಕೆ ಹೋಗಿದ್ರು ಆದರೆ ಅರ್ಜೆಂಟ್ ಕೆಲಸದ ಮೇಲೆ ಬೆಂಗಳೂರಿಗೆ ವಿಮಾನದ ಮೂಲಕ ಆಗಮಿಸಿ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ರು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಲಾರೆನ್ಸ್ ಇದ್ದಾನೆ ಅನ್ನೋದು ಮಹಿಮಾಗೆ ಗೊತ್ತಾಗಿತ್ತು ಲಾರೆನ್ಸ್ ಬೆಂಗಳೂರಿನ ಹೋಟೆಲ್ನಲ್ಲಿದ್ದಾಗ ಒಂದು ಕರೆ ಬಂದಿತ್ತು ಅಂದು ತಡರಾತ್ರಿ ಬಂದ ಅದೊಂದು ಕಾಲ್ನಿಂದ ದೊಡ್ಡ ಹೈ ಡ್ರಾಮಾ ಶುರುವಾಗಿತ್ತು ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಸಂಜೆ ಏಳು ಮೂವತ್ತರ ಸಮಯ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ದ ಲಾರೆನ್ಸ್ ಮೆಲ್ವಿನ್ಗೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂದಿತ್ತು ಅನ್ನೋ ನಂಬರ್ ಆದರೂ ಲಾರೆನ್ಸ್ ಮೆಲ್ವಿನ್ ಕರೆ ಸ್ವೀಕರಿಸಿದ್ದ ಅತ್ತ ಕಡೆಯಿಂದ ಹೆಣ್ಣು ಧ್ವನಿ ಮಾತನಾಡಲು ಶುರು ಮಾಡಿತ್ತು ಕರೆ ಸ್ವೀಕರಿಸಿದ್ದ ಲಾರೆನ್ಸ್ಗೆ ಅದು ಮಹಿಮಾ ವಾಟ್ ಧ್ವನಿ ಅನ್ನೋದು ಗೊತ್ತಾಗಿತ್ತು ಇದ್ದಕ್ಕಿದ್ದಂತೆ ಮಹಿಮಾ ಕರೆ ಮಾಡಿದ್ದು ನೋಡಿ ಲಾರೆನ್ಸ್ಗೆ ಅಚ್ಚರಿಯಾಗಿತ್ತು ಬಹಳ ದಿನಗಳ ಬಳಿಕ ಮಾಜಿ ಪ್ರಿಯತಮೆ ಕರೆ ಮಾಡಿದ್ದಾಳೆ ಅಂತ ಆತ ಮಾತನಾಡಿದ್ದ ಆದರೆ ಆ ಕರೆಯ ಹಿಂದೆ ಒಂದು ದೊಡ್ಡ ಷಡ್ಯಂತ್ರವಿದೆ ಅನ್ನೋದು ಅವನಿಗೆ ಗೊತ್ತೇ ಇರಲಿಲ್ಲ ಮೂರು ಗಂಟೆಗೆ ಕರೆ ಮಾಡಿದ್ದಳು ಮಾಜಿ ಪ್ರಿಯತಮೆ ನಿನ್ನನ್ನು ನೋಡಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ಲು ಜುಲೈ ಹದಿನಾಲ್ಕರ ಸಂಜೆ ಏಳು ಮೂವತ್ತಕ್ಕೆ ಕರೆ ಮಾಡಿದ್ದ ಮಹಿಮಾ ಮತ್ತೆ ಜುಲೈ ಹದಿನೈದರ ಮುಂಜಾನೆ ಮೂರು ಗಂಟೆಗೆ ಕರೆ ಮಾಡಿಲ್ಲ ನಿನ್ನ ನೋಡಬೇಕು ಅನಿಸ್ತಿದೆ ಹೀಗಾಗಿ ಕ್ಯಾಬ್ ಮಾಡಿದ್ದೇನೆ ಹೋಟೆಲ್ ಹೊರಗೆ ಬಂದು ಕ್ಯಾಬ್ ಹತ್ತು ಅವರು ನಾನಿರುವ ಬಳಿಗೆ ಕರೆ ತರ್ತಾರೆ ಅಂತ ಪದೇ ಪದೇ ಒತ್ತಾಯಿಸ್ತಿದ್ಲಂತೆ ಜೊತೆಗೆ ಮೆಸೇಜ್ ಕೂಡ ಮಾಡಿದ್ಲಂತೆ ಮಹಿಮಾ ಅನ್ನು ಮಿಟಕ್ಲಾಡಿ ಹಾಕಿದ್ದ ಸ್ಕೆಚ್ ಬಗ್ಗೆ ಏನೂ ಗೊತ್ತಿಲ್ಲದಿದ್ದ ಲಾರೆನ್ಸ್ ಮೆಲ್ವೆ ಮಾಜಿ ಪ್ರಿಯತಮೆ ಒತ್ತಾಯಕ್ಕೆ ಮಣಿದು ಹೋಟೆಲ್ ಹೊರಗೆ ಬಂದಿದ್ದ ಅಲ್ಲಿಯೇ ನಿಂತಿದ್ದ ಕ್ಯಾಬ್ ಬಳಿ ಬಂದಾಗ ಮಹಿಮಾ ಕಾರು ಬುಕ್ ಮಾಡಿದ್ದಾರಾ ಅಂತ ಪ್ರಶ್ನಿಸಿದ್ದ ಕಾರು ಚಾಲಕ ಹೌದು ಅಂದಾಗ ಆತ ಕಾರಿನಲ್ಲಿ ಹತ್ತಿ ಕುಳಿತಿದ್ದ ಲಾರೆನ್ಸ್ ಮೆಲ್ವಿನ್ ಕಾರು ಹತ್ತುತ್ತಿದ್ದಂತೆ ಚಾಲಕ ಕಾರು ಚಾಲನೆ ಆರಂಭಿಸಿದ ಲಾರೆನ್ಸ್ ಇದ್ದ ಹೋಟೆಲ್ನಿಂದ ಕೋರಮಂಗಲ ಕಡೆಗೆ ಯೂಟರ್ನ್ ತೆಗೆದುಕೊಳ್ಳಬೇಕಿತ್ತು ಆದರೆ ಕಾರು ಚಾಲಕ ಯೂಟರ್ನ್ ತೆಗೆದುಕೊಂಡಿರಲಿಲ್ಲ ಇದರಿಂದ ಗಾಬರಿಯಾದ ಲಾರೆನ್ಸ್ ಚಾಲಕನನ್ನ ಈ ಕುರಿತು ಪ್ರಶ್ನಿಸಿದ್ದಾನೆ ಆಗ ಚಾಲಕ ನಾನು ಕರೆದುಕೊಂಡು ಹೋದಲ್ಲಿಗೆ ಬರಬೇಕು ಬೇರೆ ಮಾತು ಬೇಡ ಅಂತ ಅವಾಜ್ ಹಾಕಿದ್ದಂತೆ ಬಳಿಕ ಇದ್ದಕ್ಕಿದ್ದಂತೆ ಕಾರು ನಿಲ್ಲಿಸುತ್ತಿದ್ದಂತೆ ಆಗ ಇನ್ನಿಬ್ಬರು ಕಾರಿನಲ್ಲಿ ಹತ್ತಿ ಕುಳಿತು ಆತನ ಮುಖವನ್ನ ಬಟ್ಟೆ ಮುಚ್ಚಿ ಮುಖಕ್ಕೆ ಪಂಚ್ ಕೊಟ್ರಂತೆ ನಂತರ ಆತನ ಬಳಿ ಇದ್ದ ಒಂದು ಲಕ್ಷ ರೂಪಾಯಿ ಹಣ ಎರಡು ಮೊಬೈಲ್ಗಳನ್ನ ಕಿತ್ತುಕೊಂಡ್ರಂತೆ ಜೊತೆಗೆ ಪಾಸ್ವರ್ಡ್ ಹೇಳುವಂತೆ ಒತ್ತಾಯಿಸಿದ್ದಾರೆ ಆತ ನಿರಾಕರಿಸಿದಾಗ ಮತ್ತೆ ಆತನ ಮುಖಕ್ಕೆ ಗುದ್ದಿದ್ದಾರೆ ಊರೆಲ್ಲ ಸುತ್ತಿದ ಬಳಿಕ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಶೇಟ್ ಮೊದಲು ಐವತ್ತು ಲಕ್ಷ ನಂತರ ಎರಡೂವರೆ ಕೋಟಿಗೆ ಡಿಮ್ಯಾಂಡ್ ಹೀಗೆ ಕಾರಿನಲ್ಲಿ ಲಾರೆನ್ಸ್ ಕಿಡ್ನಾಪ್ ಮಾಡಿದ ಅಪಹರಣಕಾರರು ಆತನನ್ನ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಸುತ್ತಿಸಿದ್ದಾರೆ ಕೊನೆಗೆ ಬೆಂಗಳೂರಿನ ಇಂದಿರಾನಗರದ ಬಳಿಯ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಕರೆ ತಂದಿದ್ರಂತೆ ಅಲ್ಲಿ ಲಾರೆನ್ಸ್ ಮೆಲ್ವಿನ್ನ ಕೂಡಿ ಹಾಕಿದ ಬಳಿಕ ನಾಲ್ಕನೇ ವ್ಯಕ್ತಿ ಬಂದಿದ್ದಾನೆ ಲಾರೆನ್ಸ್ ಬಿಡುಗಡೆ ಮಾಡಬೇಕಾದ್ರೆ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದಂತೆ ಲಾರೆನ್ಸ್ ತನ್ನ ಬಳಿ ಅಷ್ಟು ಹಣ ಇಲ್ಲ ಬೇಕಾದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಂತೆ ಆದ್ರೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ರಿಲೀಸ್ ಮಾಡ್ತೀವಿ ಅಂತ ಪಟ್ಟು ಹಿಡಿದು ಕೂತಿದ್ರಂತೆ ಕೊನೆಗೆ ಐವತ್ತು ಲಕ್ಷ ರೂಪಾಯಿ ಕೊಡಲು ಲಾರೆನ್ಸ್ ಒಪ್ಪಿದ್ದಾನೆ ಯಾವಾಗ ಲಾರೆನ್ಸ್ ಐವತ್ತು ಲಕ್ಷ ರೂಪಾಯಿ ಕೊಡಲು ಒಪ್ಪಿದ್ನೋ ಕಿಡ್ನಾಪರ್ಗಳು ಎರಡೂವರೆ ಕೋಟಿ ರೂಪಾಯಿ ಕೊಡುವಂತೆ ಡಿಮ್ಯಾಂಡ್ ಮಾಡಿದ್ರಂತೆ ವಾರದ ಬಳಿಕ ಕಿಡ್ನ್ಯಾಪರ್ಸ್ ಕಣ್ಣು ತಪ್ಪಿಸಿದ ಲಾರೆನ್ಸ್ ನೆರೆ ಹೊರೆಯವರ ನೆರವಿನಿಂದ ಸಹೋದರನಿಗೆ ಕರೆ ಹೀಗೆ ಇಂದಿರಾನಗರದ ಅಪಾರ್ಟ್ಮೆಂಟ್ನಲ್ಲಿ ಸುಮಾರು ಒಂದು ವಾರ ಲಾರೆನ್ಸ್ ಮೆಲ್ವಿನ್ ಅನ್ನ ಕೂಡಿ ಹಾಕಲಾಗಿತ್ತು ಆತನಿಗೆ ಕಿಡ್ನ್ಯಾಪರ್ಸ್ ಕಪಿಮುಷ್ಟಿಯಿಂದ ತಪ್ಪಿಸಿಕೊಳ್ಳೋಕೆ ಅವಕಾಶವನ್ನೇ ಕೊಟ್ಟಿರಲಿಲ್ಲ ಕೊನೆಗೆ ಜುಲೈ ಇಪ್ಪತ್ತೆರಡರಂದು ಫ್ಲಾಟ್ ಚಿಲಕ ಹಾಕಿ ಅಪಹರಣಕಾರರು ಹೊರಗೆ ಹೋಗಿದ್ರು ಈ ಸಮಯವನ್ನ ಸದುಪಯೋಗ ಪಡಿಸಿಕೊಂಡ ಲಾರೆನ್ಸ್ ಜೋರಾಗಿ ಚೀರಾಡಲು ಆರಂಭಿಸಿದ್ದ ಹೀಗೆ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಚೀರಾಟ ಆರಂಭಿಸಿದ ಬಳಿಕ ಅಪಾರ್ಟ್ಮೆಂಟ್ನಲ್ಲಿದ್ದ ಮಹಿಳೆಯೊಬ್ಬರು ಬಂದರು ಅವರ ಮೂಲಕ ತನ್ನ ಸಹೋದರನಿಗೆ ಕರೆ ಮಾಡಿ ಕಿಡ್ನ್ಯಾಪ್ ಆಗಿರೋ ವಿಚಾರ ತಿಳಿಸಿದ ಕೊನೆಗೆ ಆಕೆ ಪೊಲೀಸರಿಗೆ ದೂರು ನೀಡಿದ್ರು ಯಾವಾಗ ತನ್ನ ಸಹೋದರನಿಗೆ ಕಿಡ್ನ್ಯಾಪ್ ವಿಚಾರ ಗೊತ್ತಾಗಿದೆ ಅನ್ನೋದು ಕಿಡ್ನ್ಯಾಪರ್ಸ್ಗೆ ಗೊತ್ತಾದ ಬಳಿಕ ಅವರು ನನ್ನನ್ನ ಬೇರೆಡೆಗೆ ಶಿಫ್ಟ್ ಮಾಡ್ತಿದ್ರು ಈ ವೇಳೆ ಅಪಹರಣಕಾರರಿಗೆ ಒಂದು ಕರೆ ಬಂದಿತ್ತು ಆ ಕರೆಯಲ್ಲಿ ಮಾತನಾಡಿದ ಅಪರಿಚಿತ ನನಗೆ ಮಾನಸಿಕ ಕಾಯಿಲೆ ಇದೆ ಅಂತ ಪೊಲೀಸರಿಗೆ ಹೇಳಬೇಕು ಇಲ್ಲದೆ ಹೋದ್ರೆ ಮತ್ತೆರಡು ದಿನದಲ್ಲಿ ನಿನ್ನನ್ನ ಕಿಡ್ನ್ಯಾಪ್ ಮಾಡಿ ಸಾಯಿಸ್ತೇವೆ ಅಂತ ಜೀವ ಬೆದರಿಕೆ ಹಾಕಿದ್ರಂತೆ ಅಲ್ಲದೆ ಪೊಲೀಸರು ತಮ್ಮ ಬೆನ್ನು ಬಿದ್ದಿದ್ದಾರೆ ಅಂತ ಗೊತ್ತಾದ ಬಳಿಕ ಕಿಡ್ನ್ಯಾಪರ್ಸ್ಗಳು ಲಾರೆನ್ಸ್ಗೆ ಒಂದು ಕೀಪ್ಯಾಡ್ ಮೊಬೈಲ್ ಸಿಮ್ ಮತ್ತು ಒಂದು ಸಾವಿರ ರೂಪಾಯಿ ಕೊಟ್ಟು ಯಶವಂತಪುರದ ವಿವಾಂತ ಬೈ ತಾಜ್ ಹೋಟೆಲ್ ಬಳಿ ಬಿಟ್ಟು ಹೋದ್ರು ನನ್ನನ್ನ ಕಾರಿನಿಂದ ಇಳಿಸಿದ ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಬಂದು ನನ್ನನ್ನ ರಕ್ಷಣೆ ಮಾಡಿದರು ಅಂತ ಹೇಳಿದ್ರು ನಾಲ್ವರು ಅಪಹರಣಕಾರರನ್ನ ಬಂಧಿಸಿದ ಪೊಲೀಸರು ಮಹಿಮಾ ಕಿಡ್ನ್ಯಾಪ್ ಕಿಂಗ್ ಶಾಕೀಬ್ ಗಾಯ ಪ್ರಿನ್ಸ್ ಮೆಲಿವಿನ್ ರಕ್ಷಣೆ ಮಾಡಿದ ಬಳಿಕ ಅಶೋಕ್ ನಗರ ಪೊಲೀಸರು ಕಿಡ್ನಾಪರ್ಸ್ ಅನ್ನ ಬೆನ್ನು ಬಿದ್ದಿದ್ರು ಅಶೋಕ್ ನಗರ ಪೊಲೀಸರು ನಾಲ್ವರು ಅಪಹರಣಕಾರರನ್ನ ಬಂಧಿಸಿದ್ದಾರೆ ಬಂಧಿತರನ್ನ ಆರ್ಟಿ ನಗರದ ಮೊಹಮ್ಮದ್ ಆಸಿಫ್ ಮೊಹಮ್ಮದ್ ಸುಯೇಲ್ ಡಿಜೆಹಳ್ಳಿಯ ಸುಲ್ತಾನ್ ಪಾಷಾ ಹಳ್ಳಿಯ ಮೊಹಮ್ಮದ್ ನವಾಜ್ ಅಂತ ಗುರುತಿಸಲಾಗಿದೆ ಇವರಲ್ಲಿ ಇಬ್ಬರು ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡಿದ್ರು ಆದರೆ ಅಪಹರಣದ ಸೂತ್ರಧಾರರಾದ ಮಹಿಮಾ ವಾಟ್ ಮತ್ತು ಆಕೆಯ ಸ್ನೇಹಿತ ಶಾಕಿಬ್ ತಲೆಮರೆಸಿಕೊಂಡಿದ್ದು

ಆ ಹುಡುಕದಲ್ಲೇ ನಾವು ಹೋಗೋ ಇನ್ನು ಮುಂಚೆನೆ ಆ ಜಾಗವನ್ನು ಆರೋಪಿಗಳು ಬಿಸಿ ನದಿಗಳು ಮುಂದೆ ಒಂದು ಕಡೆ ಆತನಿಗೆ ಇಟ್ಟು ಅಲ್ಲಿಂದ ಆತನಿಗೆ ರೆಸ್ಕ್ಯೂ ಮಾಡಿ ಕರ್ಕೊಂಡಿದ್ದಾಗ ಸೆಟ್ಲ್ ಮಾಡಿಸಿ ವಿಚಾರಣೆ ಮಾಡ್ತಾ ಅವತ್ತು ನೈಟು ಆತನಿಗೆಳಿದು ಫೋನ್ ಮಾಡಿಬಿಟ್ಟು ನಾನು ತ್ಯಾಗ ಪಡೆದು ಅಂತ ಮತ್ತೆ ಸರ್ ಮತಾ ರೀಟಿಂಗ್ ನೋಡಿ ಬಂದು ಗಾರ್ಡಿಯನ್ ಎಡಿಟಿಷನ್ ಬರ್ತಿದ್ರು ಆ ರೀತಿ ಕವಚನ ಆದ್ರೆ ತಪ್ಪು ಮಾಡ್ತೀವಿ ಮೊದಲಿಗೆ ಆ ಟ್ಯಾಬ್ ನಲ್ಲಿ ಎವರ್ಸ್ ಟೇಕ್ ಇನ್ ಟು ಆತನ ಫೋಟ್ ಅದು ಎರಡನೇದಾಗಿ ನೋಡಿ ಕರೆ ಹೋಗ್ಲೇ ಇದು ಒಂದ್ ಕಡೆ ಆಟಲಿಕಾ ಹೋಗುತ್ತೆ ಕರೆಕೊಂಡ್ರೆ ದೇಶಪೂರಿ ಮುಂದなる ತಿಲಂತೆ ವಿರೂಪತರ ಮಾಡಿ ಪ್ರಪಂಚದ ಒಡಿತಾ ಹತ್ತನೇ ಕಡೆ ಡೀ ಡಿಮಾಂಡ್ ಮಾಡ ಮೂರ್ನಾಲ್ಕ ದಿನದಲ್ಲಿ ಬೇರೆ ಬೇರೆ ರೀತಿ ಅವರು ಇದನ್ನ ಪ್ರಯೋಗ ಮಾಡಿ ಬೇರೆ ಬೇರೆ ರೀತಿ ಕೇಳ್ಕೊಂಡು ಪ್ರಯೋಗ ಮಾಡ್ತಾರೆ ಹೋಟೆಲ್ಸ್ ಇರ್ತಾರೆ ಮೊಬೈಲ್ ನಲ್ಲಿ ಸಿಗಂತ ಆ ರೀತಿ ಇರ್ತೇಳ್ತಾರೆ ನಾಲ್ಕು ದಿನ ಇಟ್ಟು ಉಂಟು ಅಪ್ರಮುಖವಾಗಿ ನಗರದಲ್ಲಿ ಇಟ್ಟು ಮನೆ ತರ ಇದ್ದು ಇದರಲ್ಲಿ ನಾಲ್ಕು ಜನ ಆರೋಪಿಗಳನ್ನ ಮತ್ತೆ ಆ ಗಾಡಿ ಮತ್ತೆ ಹಚ್ಚಿದ್ವಿ ನಾಲ್ಕು ಜನ ಆರೋಪಿಗಳು ನೇರವಾಗಿ ಆಗಿರ್ತಕ್ಕಂಥವರು ಮೈಕಲ್ ಮೈಕಲ್ನಲ್ಲಿ ಕೆಲಸ ಕೂಡ ಹೋಗಿರ್ತಕ್ಕಂಥವರು ಇರ್ಬೋದು ಮನೆಯಲ್ಲಿ ಆ ಕಡೆ ಬರುವ ಹಾಗೂ ಕೂಡ ಇರ್ಬೋದು ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ವಿ ಅದರನ್ನು ಅರೆಸ್ಟ್ ಮಾಡಿದಾಗ ಅವ್ರಿಗೆ ಬಿ ಎಚ್ ಯಾರು ಅವ್ರಿಗೆ ಯಾರು ಹಾಕಿಕೊಂಡು ಇನ್ನು ಅದು ಅಂತ ಕೇಳಿದರೆ ಯಾವ ರೀತಿ ಮಾಡಿದೆ ಅಂತ ಕೇಳಿದಾಗ ಈ ಪ್ರಕಾರದಲ್ಲಿ ಪ್ಲಾನಿಂಗ್ ಮಾಡಿದವರು ಯಾರು ಅಂತ ತಿಳಿದು ಬರುತ್ತೆ ಸೊ ಅದೇ ಅಂಶದಲ್ಲೇ ಅದಕ್ಕೆ ವಿನಿಮಯ ಈ ರೀತಿ ಮತ್ತೆ ಅಕ್ರಮವಾಗಿ ಈ ವ್ಯಕ್ತಿಗೆ ಗುರುತಿನ ಮನೆಯಲ್ಲಿ ಕೂಡ ಒಟ್ಟು ಚಿತ್ರ ಮಾಡಿ ಹಣಕ್ಕಾಗಿ ಈ ಜಗತ್ತಿನಲ್ಲಿ ಜನ ಯಾವುದಕ್ಕೂ ಹೇಸಲ್ಲ ಅನ್ನೋದು ಈ ಪ್ರಕರಣದಿಂದ ಗೊತ್ತಾಗಿದೆ ಹಿಂದೆಲ್ಲ ಹಣಕ್ಕಾಗಿ ಪ್ರಿಯತಮಯರನ್ನ ಅಪಹರಣ ಮಾಡಿದ್ದನ್ನ ನೋಡಿದ್ದೀವಿ ಕೇಳಿದ್ದೀವಿ ಆದರೆ ಈಗ ಹಣಕ್ಕಾಗಿ ಮಾಜಿ ಪ್ರಿಯತಮೆಯೇ ಕಿಡ್ನ್ಯಾಪ್ ಮಾಡಿಸಿದ್ದಾಳೆ ಸದ್ಯಕ್ಕೆ ಕಿಡ್ನ್ಯಾಪ್ ಒಳಗಾಗಿದ್ದ ಲಾರೆನ್ಸ್ ಮೆಲ್ವಿನ್ ಜೀವಂತವಾಗಿ ರಕ್ಷಣೆಯಾಗಿದ್ದಾನೆ ಪ್ರಕರಣದಲ್ಲಿ ಈಗಾಗಲೇ ನಾಲ್ವರನ್ನ ಬಂಧಿಸಿರುವ ಪೊಲೀಸರು ಪ್ರಕರಣದ ಪ್ರಮುಖ ಸೂತ್ರಧಾರಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ